Hello friends, welcome back to my channel. ನೀವೇನಾದ್ರು ನನ್ನ ವಿಡಿಯೋ ನೋಡ್ತಾರೆ, ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾವಿವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಕೋಕೋ ಡೌನ್ ಟೌನ್ಗೆ ಹೋಗ್ತಾ ಇದ್ದೀವಿ. ಇದು ಕೋಕೋ ಡೌನ್ ಟೌನ್. ಇಲ್ಲೆಲ್ಲ ನೋಡಿ ಹೇಗಿದೆ ಮನೆಯೆಲ್ಲ, ಗಾರ್ಡನ್ ಎಲ್ಲ ಹೇಗಿದೆ. ನನಗೆ ಈ ಥರ ಮನೆ ಅಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಅದೇ ಥರ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಮನೆಗಳು ತುಂಬಾ ಚೆನ್ನಾಗಿತ್ತು. ಅದಕ್ಕೆ ವಿಡಿಯೋ ತೊಗೊತಾ ಇದ್ದೀನಿ. ಆನ್ the way ಹೋಗೋ ರೂಟಲ್ಲಿ ಈ ಥರ ನಮಗೆ ಸೀನರೀಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಮನೆಗಳು ಫುಲ್ ವಿಲ್ಲಾ ಥರ ಇರುತ್ತೆ.
ಮನೆ ಸಖತ್ತಾಗಿದೆ, ದೊಡ್ಡ ದೊಡ್ಡ ವಿಲ್ಲಾಸ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ, ಸಖತ್ತಾಗಿದೆ. ನೋಡಿ ಎಷ್ಟು ದೊಡ್ಡ ದೊಡ್ಡ ಮನೆಗಳು.
This one?
ನನಗೆ ಈ ಮನೆ ಬೇಕು.
This big?
This is hotel. ಇದು ಹೋಟೆಲ್ ಅದು.
This is big hotel.
ಯಾ, ಇದು Coco downtown. Coco downtown.
Mango.
Coconuts on the beach.
Coconut on the beach.
See, this is a Coco downtown. ಎಲ್ಲ ಹೋಗ್ತಾ ಇದ್ದಾರೆ ಬೀಚಿಂದ. ಇದೆಲ್ಲ ಹೋಟೆಲ್ಸು.
Is there a hotel there?
ಯಾ, ಅದೆಲ್ಲ hotels, motels. This all are hotels.
Yeah, there's all the hotels. There's a lot of homes, a lot of hotels.
Yes. ಇದೊಂಥರ ಚಿಕ್ಕ ಸಿಟಿ ಥರ ಇದು ಡೌನ್ ಟೌನು. ಚೆನ್ನಾಗಿದೆ. ಎಲ್ಲ ಥರ ಫಿಟ್ನೆಸ್ ಸೆಂಟರ್ಸ್ ಇದೆ, ಆಮೇಲೆ ಹೋಟೆಲ್ಸ್ ಎಲ್ಲಾನು ಇದೆ ಇಲ್ಲಿ. ರೆಸ್ಟೋರೆಂಟ್ಸ್ ಕೂಡ ತುಂಬಾನೇ ಇದೆ. ಇದು ಟೂರಿಸ್ಟ್ ಪ್ಲೇಸ್, ಅದಕ್ಕೋಸ್ಕರ. ಆ ಥರ ಗ್ರೀನ್ ಇದೆಯಲ್ಲ, ಅದೆಲ್ಲ ಬಂದು ಬಸ್ ಸ್ಟಾಪು. ಇದೆಲ್ಲ ರೆಸಿಡೆನ್ಷಿಯಲ್ ಏರಿಯಾ. ಮತ್ತು ತುಂಬ ಬಿಸಿಲಿದೆ ಸ್ವಲ್ಪ. ಕೋಕೋ ಡೌನ್ ಟೌನ್ ಹೇಗಿದೆ ಅಂತ.
What is that?
This is something shopping mall ಥರ ಇದು.
Shopping mall.
Yeah, ಎಲ್ಲ ಇರುತ್ತೆ, ಸ್ಟಾರ್ ಬಕ್ಸ್ ಅದೆಲ್ಲ ಇದೆ.
Wow! There's this one?
Shopping mall. That is to shopping mall ಅವೆಲ್ಲ. You can buy dress, food, clothes, everything here.
Okay.
You wanna eat ice cream? ಅಲ್ಲಿ ಕ್ರೂಸ್ ಶಿಪ್ ನಿಂತಿದೆ, ಕಾಣಿಸ್ತಾ ಇದೆಯಾ? You see that?
Yeah, giant cruise ship.
Yeah, we'll go there now.
Yeah, it's too long a driver.
Driver, you see it?
Okay, ನಾನಿಲ್ಲಿ ಯಾವುದೋ ಹೆಲಿಕಾಪ್ಟರ್ ಇದೆ ಅಂತ ನೋಡ್ತಾ ಇದ್ದೀನಿ.
ಇಲ್ಲೇ ಇದೆಯಲ್ಲ ಯೆಲ್ಲೋ ಹೆಲಿಕಾಪ್ಟರ್ ಇಲ್ಲಿ.
ಬಟ್ ನಾನು ಅದರಲ್ಲಿ ಹೋಗ್ತೀನಿ ಅಂತ ಇವತ್ತು ಅಂದ್ಕೊಂಡೇ ಇರಲಿಲ್ಲ. ಫುಲ್ಲು ಸಡನ್ ಸರ್ಪ್ರೈಸ್ ಆಗಿತ್ತು. ನಾನು ಏನಕ್ಕೆ ಇಲ್ಲಿ ಸ್ಟಾಪ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಾಗ ಗೊತ್ತಾಯಿತು, ನಾವಿವತ್ತು ಹೆಲಿಕಾಪ್ಟರ್ ರೈಡ್ಗೆ ಹೋಗ್ತಾ ಇದ್ದೀವಿ ಅಂತ.
ಓಕೆ, ಬಾ ಹೋಗೋಣ. ಅಲ್ಲಿ
ಇದು ನನ್ನ first time experience, ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಓಕೆ, ನನಗೇನು ಭಯ ಇರಲಿಲ್ಲ, ಇವಾಗೂ ಕೂಡ ಏನು ಭಯ ಇರಲಿಲ್ಲ. ಆದರೆ ಮೇಲೆ ಹೋದಾಗ ಅವ್ರಿಗೆ ಗಾಳಿಯಿಂದ ಸ್ವಲ್ಪ ಭಯ ಆಯ್ತು ಅಷ್ಟೇ. ನನಗೆ ತುಂಬ ಇಷ್ಟ ಆಯಿತು, ಎಂಜಾಯ್ ಮಾಡಿದೆ. ಬರೀ 5 ಮಿನಿಟ್ಸ್ ride ಇದು. ಅದಕ್ಕೆ ಪರ್ ಪರ್ಸನ್ $20 ಚಾರ್ಜ್ ಮಾಡಿದ್ರು. $20 ಅಂದರೆ ಇಂಡಿಯನ್ ರುಪೀಸಲ್ಲಿ 1663 ರುಪೀಸ್ ಆಗುತ್ತೆ ಒಬ್ಬರಿಂದ. ಇಲ್ಲಿ ನಾವು 3 ಮೆಂಬರ್ಸ್ ಹೋಗಿರೋದ್ರಿಂದ 20 plus 20 40 50 $60 plus ಆ ಡೋರಿಗೆ $10 ಎಕ್ಸ್ಟ್ರಾ ತೊಗೊತಾರೆ, ಪ್ಲಸ್ ಟ್ಯಾಕ್ಸ್ ಎಲ್ಲ ಸೇರಿ $70 ಮೇಲೆ ಆಯಿತು. ಬಟ್ ಇದೊಂಥರ ಲೈಫಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೋಗಿದ್ದು, ಚೆನ್ನಾಗಿತ್ತು. ಅವರು ಎಲ್ಲ ಮೇಲಿಂದ ಹೇಗೆ ಕಾಣಿಸುತ್ತೆ ಅದೆಲ್ಲ ನೋಡಿದ್ವಿ. ಕ್ರೂಸ್ ಶಿಪ್ ಎಲ್ಲ ಇತ್ತಲ್ಲಿ, ಅದನ್ನು ಕೂಡ ನೋಡಿದ್ವಿ. ತುಂಬ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ತುಂಬ ಗಾಳಿ ಬರ್ತಾಯಿತ್ತು, ವೀಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು, ಆದರೂ ಮಾಡಿದ್ದೀನಿ. ಆ್ಯಕ್ಚುಲಿ ಒಳಗಡೆ ಒಂದು ಕ್ಯಾಮ್ರಾ ಇರುತ್ತೆ, ಅದೆಲ್ಲ ರೆಕಾರ್ಡಿಂಗ್ ಮಾಡ್ತಾ ಇರುತ್ತೆ, ನಂಗೆ ಗೊತ್ತಿರಲಿಲ್ಲ. ಆದರೂ ನಾನು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ, ಆದರೂ ಸರಿಯಾಗಿ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ.
ಇದೆಲ್ಲ ದೊಡ್ಡ ದೊಡ್ಡ ಕ್ರೂಸ್ ಶಿಪ್ಪು, ಅದು ಟೂರಿಸಮ್ಗೆ ಅದು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ಅಲ್ಲಿ ಅದರಲ್ಲಿ ಹೋಗ್ಬೇಕಂತ ನಂಗೆ ಇಷ್ಟ ಇದೆ. ಎಲ್ಲಾದ್ರು ಟ್ರಿಪ್ಗೆ ಹೋದಾಗ ವಿಡಿಯೋ ಮಾಡ್ತೀನಿ. ಇದು ಮೇಲ್ಗಡೆಯಿಂದ ಹೇಗೆ ಕಾಣಿಸುತ್ತೆ ಅಂತ ವ್ಯೂ. ಅದೇ ತುಂಬ ಗಾಳಿ ಇತ್ತು. ಈ ಪಾಯಿಂಟಲ್ಲಿ ನನಗೆ ಸ್ವಲ್ಪ ಭಯ ಆಯಿತು, ಯಾಕಂದರೆ ಅಲ್ಲಿ ಕ್ರಾಸಾಗಿ ಮಾಡ್ತಾರೆ ಹೆಲಿಕಾಪ್ಟರ್, ಆವಾಗ ಭಯ ಆಗುತ್ತೆ. ಬಟ್ ಅಷ್ಟೇನು ಭಯ ಆಗಿಲ್ಲ. ಅಲ್ಲಿ ಈ ಥರ ಕ್ರಾಸಲ್ಲಿ ಹೋಗ್ತಾರೆ ಟರ್ನಿಂಗ್ ತೊಗೊಳ್ಬೇಕಾದ್ರೆ, ಅವಾಗ ಸ್ವಲ್ಪ ಭಯ ಆಗುತ್ತೆ ಅಷ್ಟೆ. ಆದರೆ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಬೇಗನೆ ಆಗೋಯ್ತು ಅನಿಸುತ್ತೆ. ನೀವು ಬೇಕಂದರೆ ಲಾಂಗ್ ಟೈಮ್ ಹೋಗ್ಬೋದು ರೈಡ್ಗೆ, ಲೈಕ್ 15 minutes or 20 minutes. ಆದರೆ ಪೇ ಜಾಸ್ತಿ ಮಾಡಬೇಕು. ತುಂಬಾ ಗಾಳಿ ಇತ್ತು. ಇವಾಗ ನಾವು ಕೆಳಗೆ ಹೋಗ್ತಾ ಇದ್ದೀವಿ ವಾಪಸ್ ಅಲ್ಲಿಗೇನೆ. ಇದು ಬಂದ್ಬಿಟ್ಟು ಬೀಚ್ ಪಾಮ್ ಬೇ ಏರಿಯಾ ಆಗಿರೋದ್ರಿಂದ ತುಂಬ ಕ್ರೂಸ್ ಶಿಪ್ಪು, ಬೋಟ್ಸು, ಶಿಪ್ಪೆಲ್ಲ ಅಲ್ಲೇ ಇರುತ್ತೆ. It was our first experience. ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಎಂಜಾಯ್ ಮಾಡಿದೆ, ಇಷ್ಟ ಆಯಿತು. ನೋಡಿ, ಇವಾಗ ಲ್ಯಾಂಡ್ ಮಾಡ್ತಾ ಇದ್ದಾರೆ ಅದೇ ಪ್ಲೇಸಲ್ಲಿ. ಅವರು ಮೈಕ್ ಸೆಟ್ ಕೊಟ್ಟಿರ್ತಾರೆ, ನಮಗೇನಾದ್ರು ಪ್ರಾಬ್ಲಮ್ ಇದ್ದರೆ ಅದರಲ್ಲಿ ಹೇಳ್ಬೋದು. ಆಮೇಲೆ ಈಗ ಸೇಫ್ಟಿ ಸೈಡ್ ಅಂತ ಒಂದು ಇದು ಜಾಕೆಟ್ ಕೊಟ್ಟಿರ್ತಾರೆ, ಅದೇನಾದ್ರು ಪ್ರಾಬ್ಲಮ್ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು. ಅವಳು ಸ್ವಲ್ಪ ಭಯ ಪಟ್ಕೊಂಡಿದ್ಲು, ಆಮೇಲೆ ಸರಿ ಆದ್ಲು. ಆಮೇಲೆ ಲಾಸ್ಟಲ್ಲಿ ಅಲ್ಲಿ ವೀಡಿಯೋ ರೆಕಾರ್ಡಿಂಗ್ದು ಅದನ್ನು ಹಾಕಿದ್ರು, ಅದನ್ನು ನೋಡ್ತಾಯಿದ್ವಿ.
ಹೆಂಗಿದೆ?
ಆಮೇಲೆ ಹಾಗೆ ವಾಪಸ್ ಬಂದ್ವಿ.
ಸಖತ್ತಾಗಿದೆ ಇಲ್ಲ.
ಹಾಗೆ ಬೇಗನೆ ಆಯ್ತಲ್ಲ.
ಇದೇನು?
ಓಕೆ, ಇದು ಹೆಲಿಕಾಪ್ಟರ್ ride ಮಾಡಿದ್ಮೇಲೆ ಇನ್ನೆಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ.
ನಂಗೆ ಈ ಥರ ಮನೆ ಸಾಕು ಅಲ್ವಾ?
ಹಾಗೆ ಕೋಕೋ ಬೀಚ್ಗೆ ಲಾಸ್ಟ್ ಟೈಮ್ ಕೋಕೋ ಡೌನ್ ಟೌನ್ ಬಂದಿದ್ವಿ. ಆವಾಗ ಬೀಚಿಗೆ ಹೋಗೋಕ್ಕಾಗಿಲ್ಲ, ಯಾಕಂದರೆ ಪಾರ್ಕಿಂಗ್ ಫುಲ್ ಫುಲ್ ಆಗಿಬಿಟ್ಟಿತ್ತು. ಅದಕ್ಕೆ ಇವತ್ತು ಹೋಗ್ತಾಯಿದ್ದೀವಿ. ಆಮೇಲೆ ಇಲ್ಲೊಂದು ಮಿಲ್ಕ್ ಶೇಕ್ ಶಾಪ್ ಇತ್ತು, ಅಲ್ಲಿ ತೊಗೊಂಡೆ. ಇದು ಕ್ಯಾರಮೆಲ್ ಮೋಚಾ ಅಂತ, ಅದನ್ನು ತೊಗೊಂಡೆ. first time try ಮಾಡಿದೆ, ಚೆನ್ನಾಗಿ ಮಾಡಿದ್ರು. ಓನರ್ ಕೂಡ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಸಿದ್ರು. ನೀವು ಎಲ್ಲಿಂದ ಬಂದಿರೋದು, ಹೇಗೆ ಇಷ್ಟ ಆಯಿತಾ ಅಂತ ಕೇಳಿದ್ರು.
ಯಮ್ಮಿ ಯಮ್ಮಿ ಪಿಜ್ಜಾ.
ತುಂಬ ಖುಷಿ ಆಯಿತು.
ಹಾಗೆ ಒಂದು ಪಿಜ್ಜಾ ತಿನ್ಕೊಂಡು ಇವಾಗ ಬೀಚ್ ಕಡೆ ಹೋಗ್ತಾ ಇದ್ದೀವಿ. ಇವತ್ತು ತುಂಬಾ ಬಿಸಿಲಿದೆ, ವಿಂಟರ್ ಆದ್ರೂ ಇಷ್ಟು ಬಿಸಿಲಿದೆ ನೋಡಿ.
ಅದು ಮಾಲ್ ಇದು.
ನನಗೆ ಬೀಚ್ ನೋಡಿ ನೋಡಿ ತುಂಬ ಬೋರ್ ಆಗಿಬಿಟ್ಟಿದೆ ಇವಾಗ. ನಾನು ಎಲ್ಲಿ ಹೋದರೂ ಬೀಚೇ ಇದೆ ಇಲ್ಲಿ. ಯಾವಾಗೋ ಒಂದು ಸಲ ನೋಡಿದಾಗೆ ತುಂಬ ಖುಷಿ ಆಗೋದು.
ಇದೇನೆ ಕೋಕೋ ಬೀಚ್.
ನೋಡಿ ನೋಡಿ ಇವಾಗ ಬೋರ್ ಆಗಿಬಿಟ್ಟಿದೆ. ಆದರೂ ಸುಮ್ಮನೆ ಹೋಗ್ತಾ ಇದ್ದೀವಿ. ಇದು ಕೋಕೋ ಬೀಚ್ ಅಂತ ತುಂಬ ಜನ ಬರ್ತಾರೆ, ಅದಕ್ಕೋಸ್ಕರ ನೋಡ್ಬೋದು. ಆಗಲೇ ಎಷ್ಟೊಂದು ಟೂರಿಸ್ಟ್ ಬಂದಿದ್ದಾರೆ, ಎಲ್ಲ ಸನ್ ಬಾತ್ ಮಾಡ್ತಾ ಇದ್ದಾರೆ. ಬಿಸಿಲು ಇತ್ತು ಇವತ್ತು, ಅದಕ್ಕೋಸ್ಕರ ಹಾಗೆ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಆದ್ರೂ ಸೆಕೆ ಬೇರೆ ಆಗ್ತಾಯಿತ್ತು. ಈ ವಿಂಟರ್ ಸೀಸನಲ್ಲೇ ಹೀಗೆ ಅಂದರೆ ಸಮ್ಮರಲ್ಲಿ ಹೇಗಿರ್ಬೋದು?
ನಾನು ಸ್ವಲ್ಪ ಮುಂದೆ ಆಟ ಆಡ್ತಾ ಇದ್ದೀನಿ ವೇವ್ಸ್ ಹತ್ರ.
ಸಮ್ಮರಲ್ಲಂತೂ ಅಲ್ಲಿ ಕುತ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಬಿಸಿಲಿರುತ್ತೆ. ನಾನಿಲ್ಲೇ ಸ್ವಲ್ಪ ಆಟ ಆಡ್ತಾ ಇದ್ದೆ ವೇವ್ಸ್ ಹತ್ರ.
Push it. Push it.
ಸ್ವಲ್ಪ ಬೀಚ್ ಹತ್ರನೇ ಟೈಮ್ ಸ್ಪೆಂಡ್ ಮಾಡಿದ್ವಿ ಒಂದು 6 o'clockವರೆಗೂ. ಆಮೇಲೆ ಸ್ವಲ್ಪ ಚಳಿ ಆಯಿತು. ಆಮೇಲೆ ಅಲ್ಲಿಂದ ಬಂದು ಹೋಗ್ತಾ ಇದ್ದೀವಿ ಇವಾಗ ಮನೆಗೆ. ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ like and subscribe my channel. Okay, see you next vlog. Bye.